ಕಣಿವಿ ಬಸವಣ್ಣ. ಹಾಂ ರೀ.
ಬೆಳಗಾವ್ದಾರ.
ಹ್ಞೂ ರೀ.
ಹಾಂ.
ಸರಿ ಸರಿ. ಹ್ಞೂ.
ಬರ್ರಿ. ಹರ ಹರ ಹರ. ಹಾಂ, ಶಿವಾಯ. ಇರಲಿ ಇರಲಿ. ಹಾಂ, ಶಿವಾಯ. ಹಾಂ.
ಹ್ಞೂ.
ಶಂಭೋ ಶಂಕರ ಶಿವ ಪರಮಾತ್ಮ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ
ಆರಾಮ ಇರ್ರಿ,
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು.
ಆರಾಮ ಇರ್ರಿ ಶಿವಾಯ ಪರಮಾತ್ಮ.
ನೀವು ನಮ್ದ ಬೆಳಗಾವಿ ಒಳಗ ಕಾಸ್ಬಾ ಬಸವ ಸರ್ಕಲ್ ಐತ್ರಲ್ಲ, ಅಲ್ಲಿ ಐತ್ರಿ.
ಹಾಂ, ಬಸ್ಸು ಸರ್ಕಲ್.
ಹ್ಞೂ, ಬಸವ ಸರ್ಕಲ್. ಮೊನ್ನೆ ಬಸವ ಜಯಂತಿ ದಿವಸ ನಾವೊಂದು YouTube ಚಾನಲ್ ಮಾಡಿದೇವ್ರಿ, Hiriyarakiriyara jagattu ಅಂತೇಳಿ.
ಹ್ಞೂ ಹ್ಞೂ
ಹಿಂಗ ನಾವು ಹೋದಲ್ಲಿ ಬಂದಲ್ಲಿ ಅಟ ದೇವ್ರದ ಅಂತ ನಾವು ವಿಡಿಯೋ ಮಾಡತ್ತೇವ್ರಿ, ಅದ್ರ ಜನರು ತಿಳಿಲಿ ಅಂತೇಳಿ.
ಹ್ಞೂ
ಹ್ಞೂ ಹಾಂ, ಬಾಗೇವಾಡಿ ಅಲ್ಲಿ ಬಡೇಕೊಳ ಮುಂದ್ರಿ ಇದ್ರಿಗೆ.
ಮಾಡಿ ಮಾಡಿ. ಹಾಂ, ಇದ್ರ ಇಲ್ಲ, ಈ ಕಾಲದಾಗಿದ್ದೆ.
ಹಾಂ, ಬಾ ಹೊಲ ಮನಿ ಐತಿ ನೋಡ್ರಿ ಅಲ್ಲಿ, ಅಲ್ಲಿ ಭೇಟಿಯಾಗಿದ್ರಿ ನೀವು.
ಹಾಂ ಹಾಂ ಹಾಂ.
ಅವಾಗ ಮುಕ್ತಿಮಠ ಸ್ವಾಮಿಗಳು ಅವರು ಎಲ್ಲಾರು ಬಂದಿದ್ರು ನಾವು.
ಓ, ಅವಾಗದು
ಹಾಂ, ಐದು ವರ್ಷದಿಂದ ಐದು ಮಂದಿ ಸ್ವಾಮಿಗಳು ಬಂದಿರ ನಾವು.
ಭಾಳ ನಮಸ್ಕಾರ.
ಹಾಂ ರೀ, ನಿಮ್ಮ ಆಶೀರ್ವಾದ ಮಾಡ್ತಾನೆ ತೋರ ಜರ,
ಮಾಡಿಕೊಡ್ಲಿ ರೀ.
ಈ ಕರೆಂಟ್ ಬಿಟ್ಟೈತೆ, ಇದಕ್ಕೆ ಇದಕ್ಕೆ ಜಾಯಿಂಟ್ ಮಾಡೋದು, ಇದಕ್ಕೆ ಅದೊಂದು.
ಮಾಡ್ತಾನೆ ತೋರ ಜರ.
ಇದಕ್ಕೆ ಎದಕ್ಕೆ ರೀ?
ಹಾಂ, ಇದಕ್ಕೆ ಇದಕ್ಕೆ ಕಲೆಕ್ಷನ್ ಮಾಡೋದು ರೀ.
ಇದನ್ನ ಎದಕ್ಕೆ ಮಾಡೋದು? ಇದು ಇದಕ್ಕೆ ಮಾಡಲೆ?
ಹಾಂ, ಇದಕ್ಕೆ ಮಾಡಿ ಇದಕ್ಕೆ ಮಾಡಿ ತೋರಿ, ಟೈಟ್ ಮಾಡಿ ಇದು ಮಾಡ್ತಾರೆ.
ಅದ ಬಿಸಿ ಐತ್ರ ಜರ, ಅದು ಆರ್ಲಿ ಆಮೇಲೆ ಮಾಡಂಕ್ರೆ.
ಹ್ಞೂ, ಅದ. ಹೌದು. ಹರ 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 ಮಹಾದೇವ್ ಮಾಡ್ತಾರೆ ಏನ?
ಹಾಂ ರೀ, ಎಲ್ಲ ನೀವೇ ಮಾಡ್ಕೋತೀರಿ.
ಹಾಂ
ಭಕ್ತರು ಒಮ್ಮೊಮ್ಮೆ ಬುತ್ತಿ ತಂದು ಕಟ್ಕೊ ತೊಗೊಂಬರ್ತಾರೆ.
ಹಾಂ.
ಭಕ್ತರು ಒಮ್ಮೊಮ್ಮೆ ಬುತ್ತಿ ತೊಗೊಂಬರ್ತಾರೇನ್ರಿ?
ಭಕ್ತರು
ಹಾಂ, ಬ ಬುತ್ತಿ ತೊಗೊಂಬರ್ತಾರೆ ಒಮ್ಮೊಮ್ಮೆ.
ಯಾ ತಗೊಳ್ರಿ, ಯಾವ ತಿನ್ನೋದಿಲ್ಲ ಅವನು.
ಇಲ್ಲೇನ್ರಿ? ಹಾಂ ಹಾಂ, ನೀವೇ ಮಾಡಿ ಬರ್ರಿ.
ಇಲ್ಲ ಇಲ್ಲ, ಸ್ವಂತ ಮಾಡ್ತಾವ ನಾವು, ಯಾರ್ದೇನು ತಗೊಂಗಿಲ್ಲ, ಸ್ವಂತ ಮಾಡ್ತಾವೆ.
ಹಾಂ ರೀ, ಹೌದೇನು ರೀ? ಹಾಂ, ಮಾಡಿ.
ಶಿವ ಶಿವ ಶಿವ.